ಚಂದ ಮಾಡಿ ಹಾಡ್ರು. ಅದು ಇಂಡೈರೆಕ್ಟ್ಲಿ ಅವ್ರು ಹಾಡು ಕಲ್ತದಲ್ಲ, ಅದು ಇಂಡೈರೆಕ್ಟ್ಲಿ ಯಕ್ಷಗಾನದ ಮೂಲಕ ಬಂದಂಥದ್ದು. ಇವೆಲ್ಲವೂ ಕರಾವಳಿಗೆ ನಮ್ಗೆ ಬಂದಂತ ಒಲ್ದು ಬಂದಂತ ಅದೃಷ್ಟ ಇದೆ. ಹಾಗಾಗಿ ಆ ಯಕ್ಷಗಾನಕ್ಕೆ ಒಂದು ಬೆಳಕು ಸಿಕ್ತ, ಅದನ್ನ ಯಕ್ಷಗಾನ ವಿಶ್ವಗಾನ ಆಯ್ತು. ಇದು ಆಯ್ಕನ ಹೇಳಿದ್ರೆ ನೀವೆಲ್ಲ ಮನೆಯಿಂದ ಟಾಕೀಸ್ ಬದಿ ಬರ್ತೀರಿ ಬರ್ತೀರಿ ಅಲ್ಲ? ನಂಗೆ ಗೊತ್ತಿತ್ತು ಇದ್ರಾಗೆ ಏನೊಂದ್ ಇಬ್ರು ಮೂರು ಜನ ಕಂಡಿಪ್ಪರಿ, ಮತ್ತೆ ಯಾರು ಇಲ್ಲಿ ಟಾಕೀಸ್ ಬದಿ ತಲೆ ಹಾಕೋರಿಲ್ಲ. ಸೊ ಹಾಗಾಗಿ ನಮ್ಮ ಕಲೆ ಸಂಸ್ಕೃತಿ ಅದನ್ನ ಪ್ರಪಂಚಕ್ಕೆ ಪರಿಚಯ ಮಾಡಿಸ್ಕೊಳ್ಳಿ. ನನ್ನ ಜೀವ ಜೀವಮಾನದಲ್ಲಿ ನಾನು ದುಡ್ದಂತ ಅಷ್ಟು ದುಡ್ಡನ್ನು ಸೇರಿಸಿ ಯಕ್ಷಗಾನಕ್ಕೆ ಹಾಕಿದ್ದೆ. ನನ್ಗೆ ಗೊತ್ತಿತ್ತು ದೇವಸ್ಥಾನಕ್ಕೆ ದುಡ್ಡು ಹಾಕೋದಕ್ಕೆ ಕಿಸೆಗೆ ಎಣಿಸಿ ಹಾಕೋದಿಲ್ಲ ಅಂತ, ಒಳಗೆ ಎಂತ ಎತ್ತಿ ತೆಗೆದು ಹಾಕ್ತೀನಿ ನಾನು. ನನಗೆ ನಮ್ಮ ಊರಿನ ಜನ, ನಮ್ಮೂರಿನ ಕಲೆ, ನಮ್ಮ ನಮ್ಮೂರಿನ ಏನೇ ಇದ್ದಿದ್ರು ನನ್ನ ದೇವಸ್ಥಾನ ಕಣಂಗೆ. ಸೊ ನನ್ನ ಹತ್ರ ಇದ್ದಿದ್ದಷ್ಟು ಬಳಸಿ ಯಕ್ಷಗಾನಕ್ಕೆ ಹಾಕಿದೆ, ಯಕ್ಷಗಾನ ಕಲಾವಿದರಿಗೆ ಕೊಟ್ಟಿದೆ, ಯಕ್ಷಗಾನದ ಏನು ವೇಷ ಪಡುವವರಿಗೆ ಕೊಟ್ಟಿದೆ, ಯಕ್ಷಗಾನದ ವೇಷ ಕಟ್ಟುವವರಿಗೆ ಕೊಟ್ಟಿದೆ. ಸೊ ಇದರಿಂದ ನನಗೊಂದು ಒಳಗೆ ಮನಸ್ಸಿಗೆ ಒಂದು ಆತ್ಮತೃಪ್ತಿ, ಏನೋ ಯಕ್ಷಗಾನಕ್ಕೆ ನನ್ನಿಂದಾದಂತ ಅಳಿಲು ಸೇವೆ ನಾನು ಮಾಡಿದೆ ನೋಡಿ, ಉಳಿದೆಲ್ಲ ನಿಮ್ಮ ಪಾದಕ್ಕೆ ಬಿಟ್ಟಿದೆ. ನೀವು ಅದನ್ನ ಎತ್ತಿ ತಲೆ ಮೇಲೆ ಕೂರ್ಸ್ಕೊತ್ರಿಯೋ, ಎತ್ತಿ ರಥದ ಕಣಗೆ ಎತ್ತಿ ಮೆರೆಸಿ ಊರು ಇಡೀ ಊರಿಗೆ ತೋರಿಸ್ತೀರಿಯೋ, ಇಡೀ ಪ್ರಪಂಚಕ್ಕೆ ತೋರಿಸ್ತೀರಿಯೋ ನಿಮ್ ಬಿಟ್ಟದ್ದು. ದಯವಿಟ್ಟು ಆ ಕಡೆ ಯಕ್ಷಗಾನ ನಿಮ್ಮ ಜೀವನದಲ್ಲಿ ಎಷ್ಟೆಷ್ಟೋ ಟೈಮ್ ಕಳೀತ್ರಿ, ಒಂದ್ ಸ್ವಲ್ಪ ನಮ್ಮ ನಿಮ್ಮನ್ನೇ ನಂಬಿ ಇರುವಂತ ಕಲಾವಿದರ ಬಳಗ, ನೀವು ಎದುರು ಬಂದು ಕೂತ್ಕೊಂಡವ್ರು ಏನು ಬೇಕಾಗಿಲ್ಲ ಯಕ್ಷಗಾನ ಕಲಾವಿದ್ರೆ. ನೀವು ಎದುರುಗಡೆ ಈ ತರ ಜನ ಜನ ತುಂಬ್ಕೊಂಡಿದ್ರೆ ಸಾಕು, ಅದೇ ಅವ್ರಿಗೆ ಆತ್ಮ ಏನು ಕಲಾವಿದರಿಗೆ ಖುಷಿ. ದಯವಿಟ್ಟು ನಂತರದ ರವಿ ಬಸ್ರೂರು ಸುಮಾರು ಜನ ಇದ್ರು, ಅವರೆಲ್ಲರಿಗೂ ಈಗ ಬಂದವರಲ್ಲ ಆ ತರ ಏನಾದ್ರು ಒಂದು ಮಾಡ್ಕೊಳ್ಳಿ ದುಡಿತಾ ಇಪ್ಪ ತುಂಬಾ ಜನ ಇದ್ರು, ಅವ್ರನ್ನೆಲ್ಲ ಹುಡುಕಿ ತಗೊಂಡ್ಬಂದು ಬೆಳಕಿ ಬಿಸಾಕಿ ಅವ್ರು ಏನೋ ಮಾಡಿ ಬದುಕಂದ್ರು. ನೀವು ಬೆಳಕಿ ಬಿಸಾಕಿಲ್ಲ ನಾಡ್ರು ಅವ್ರು ಬದುಕುದಿಲ್ಲ. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಊರಿನ ಎಲ್ಲಾ ಕಲಾವಿದರ ಮೇಲೆ, ಆ ದೇವಿಯ ಆಶೀರ್ವಾದ ಎಲ್ಲಾ ಕಲಾವಿದರ ಮೇಲೆ ಇರಲಿ, ಎಲ್ಲಾ ಜನರ ಮೇಲೆ ಇರಲಿ. ಆ ದೇವರು ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡೋಕೆ ನಮ್ಗೆ ಸ್ವಲ್ಪ ಪುರ್ಸೊತ್ತಿಲ್ದಂಗೆ ಇರಲಿ. ಧನ್ಯವಾದ.